ಕೆಲವರಿಗೆ ನಮ್ಮನ್ನ ಇರಿಟೇಟ್ ಮಾಡೋದೇ ಉದ್ದೇಶ ಆಗಿರುತ್ತೆ. ಯಾರೇ ಆಗ್ಲಿ ನಮ್ಮನ್ನ ಇರಿಟೇಟ್ ಮಾಡಿದಾಗ ನಾವು ಅವ್ರಿಗೆ ರಿಯಾಕ್ಟ್ ಮಾಡಿದ ತಕ್ಷಣ ಅವರಿಗೆ ಸಂತೋಷ ಸಿಗುತ್ತೆ, ಸದ್ಯ ಅವ್ರಿಗೆ ಕೋಪ ಬರ್ಸ್ತೆ ಅನ್ನೋದು. ಸೊ ನಿಮ್ಗೆ ಯಾರಾದ್ರೂ ತುಂಬಾ ಇರಿಟೇಟ್ ಮಾಡ್ತಿದ್ದಾರೆ, ಸಿಟ್ಟು ಬರ್ಸ್ತಿದ್ದಾರೆ ಅಂದ್ರೆ ಮುಖನ ನ್ಯೂಟ್ರಲ್ ಎಕ್ಸ್ಪ್ರೆಷನ್ ಅಲ್ಲಿ ಇಟ್ಕೊಳ್ಳಿ, ಏನು ಎಕ್ಸ್ಪ್ರೆಸ್ ಮಾಡ್ಲಿಕ್ಕೆ ಹೋಗ್ಬೇಡಿ, ಸುಮ್ಮನೆ ಹೀಗೆ ನ್ಯೂಟ್ರಲ್ ಎಕ್ಸ್ಪ್ರೆಷನ್ ಕೊಟ್ಟಾಗ ಅವ್ರಿಗೆ ಇವಳು ಏನಪ್ಪ ಏನೇ ರೇಗ್ಸಿದ್ರು ಏನೇ ಮಾಡಿದ್ರು ಸುಮ್ಮನೆ ಇದ್ದಾಳಲ್ಲ, ಯಾಕೆ ಸುಮ್ಮನೆ ಇದ್ದಾಳೆ ಅಂತ ಒಂದು ಗೊಂದಲ ಶುರು ಆಗುತ್ತೆ. ನಂತರ ಇನ್ನೊಂದೇನ್ ಮಾಡ್ಬೋದು ಅಂತ ಹೇಳಿದ್ರೆ, ಯಾರಾದ್ರೂ ನಮ್ಮನ್ನ ತುಂಬಾ ಪೀಡಿಸ್ತಾ ಇದ್ರೆ, ರೇಗಿಸ್ತಾ ಇದ್ರೆ ಅಥವಾ ಹ್ಮ್ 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 ಅಂತ ಹೇಳ್ತಾರೆ. ಯಾಕಂತ ಹೇಳಿದ್ರೆ ಒಂದೇನಾಗುತ್ತೆ, ನಾವ್ ಯಾವಾಗ ಎಮೋಷನ್ಸ್ ಅನ್ನ ಸಪ್ರೆಸ್ ಮಾಡಿ ಇಟ್ಕೋತೀವಿ ಅಂತ ಹೇಳಿದ್ರೆ, ಕೆಲವು ಸತಿ ಕೋಪ ಬರುತ್ತೆ ತೋರ್ಸ್ಕೊಳ್ಳಲ್ಲ, ಸಿಟ್ಟು ಬರುತ್ತೆ ತೋರ್ಸ್ಕೊಳ್ಳಲ್ಲ. ಆ ಬ್ಲಾಕ್ಡ್ ಎಮೋಷನ್ಸ್ ನಮ್ಗೆ ಫಿಸಿಕಲ್ ಪೇನ್ ಆಗಿ ಕಾಣಿಸುತ್ತೆ. ಕೆಲವು ಸತಿ ಕುತ್ತಿಗೆಯಲ್ಲಿ ನೋವು ಬರೋದು ತುಂಬಾ ಸ್ಟ್ರೆಸ್ ಆದಾಗ, ಮಂಡಿ ನೋವು ಬರೋದು, ಎದಳ್ಲಿಕ್ಕಾಗಲ್ಲ, ಕಾಫ್ ಮಸಲ್ಸ್ ಪೇನ್ ಆಗೋದು, ಇದೆಲ್ಲ ಯಾಕತ್ತೆ ಆಗತ್ತೆ ಅಂತ ಹೇಳಿದ್ರೆ ಮೆಂಟಲ್ ಎಮೋಷನ್ಸ್ ಅನ್ನ ನಾವು ಸಪ್ರೆಸ್ ಮಾಡ್ತಾ ಹೋಗ್ತಿದ್ದಂಗೆ ಅದು ಫಿಸಿಕಲಿ ತೋರ್ಸ್ಲಿಕ್ಕೆ ಶುರು ಆಗುತ್ತೆ ಬ್ಲಾಕ್ಡ್ ಎಮೋಷನ್ಸ್. ಸೊ ನೀವು ತಕ್ಷಣ ರಿಯಾಕ್ಟ್ ಅಂತ ಹೇಳಿದ್ರೆ ರಿಯಾಕ್ಟ್ ಮಾಡ್ಬೇಕಾಗತ್ತೆ. ಸೊ ಹಾಗಾಗಿ ಹ್ಮ್ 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 ಅಂತಾನೆ ಮಾಡ್ತಾ ಇರ್ಬೇಕು.